ಯಾರ್ಯಾರು ಕೈ ಮುಟ್ತಾರೆ ಕಾಣಿಕೆ ಹುಂಡಿಲ್ ಹಾಕಿ, ಯಾರ್ಯಾರು ಕಾಲು ಮುಟ್ತಾರೆ 50,000 ಕೊಡಿ. ಭಕ್ತಿ ಒಂದು ಚೆನ್ನಾಗಿದ್ರೆ ಯಾವ ದೇವರು ಮರಿ ಕಡಿ ಕುರಿ ಕಡಿ ಮಟನ್ ಕಡಿ ಅನ್ನಲ್ಲ. ನಿಮ್ಮ ಬೇಡಿಕೆನ ದೇವರ ಹತ್ರ ನಿಧಾನ ಕೇಳ್ಕೊಳ್ಳಿ, ಇನ್ನೊಮ್ಮೆ ಕೇಳ್ಕೊಳ್ಳಿ. 9 ಮೆಟ್ಟಿರೋದು ದೇವಸ್ಥಾನ ಬಾವಿನಿಂದ, ಅದೇ ಬಾವಿ ಅಲ್ಲಿಂದ 9 ಮೆಟ್ಲು ನಮಸ್ಕಾರ ಮಾಡ್ಕೊಳ್ಳಿ. ಭಕ್ತರೇ, ನಿಜವಾದ ಭಕ್ತರು 9 ಮೆಟ್ಲು ಮುಟ್ಟಿ 9 ಮೆಟ್ಲು ಇಳಿದು ಉಲ್ಟಾ ಇಳಿದು ಕುತ್ಕೊಂಡು ನೋಡಿ ದೇವಸ್ಥಾನ ತೇಲಾಡ್ತದೆ. ಅದಂತ ಪವರ್ ಇರುತ್ತೆ ದೇವರಿಗೆ. 12 ಗಂಟೆ ಮೇಲೆ ದೇವ್ರ ಈ ಕಡೆಗೆ ಟರ್ನ್ ಆಗಿ ಶುರು ಆಗ್ತದೆ ಆಯ್ತಾ. ಒಂದೇ ಒಂದ್ ಸೊಳ ಕಡೆ ಅಲ್ಲ, ಯಾರಿಗೂ 1 ರೂಪಾಯಿ ರಸ್ತೆಗಾಲಿ ಊರಾಗಾಲಿ ದುರ್ಗಾಸ್ಥಳ ಕಡೆ ಇರೋದು 1 ರೂಪಾಯಿ ದುಡ್ಡನ್ನ ಯಾರಿಗೆ ಕೊಡೋಂತ ಅವಶ್ಯಕತೆ ಇಲ್ಲ, ಕೊಡ್ಕೊಡ್ದು. ನಿಮ್ಮ ಪ್ರೀತಿ ಏನಿದ್ರು ಕಾಣಿಕೆ ಡಬ್ಬೆ ತೋರಿಸಿ. ಒಂದ್ ವೇಳೆ ನಿಮ್ಗೆ ಯಾರು ಅನ್ಯಾಯ ಮಾಡಿದ್ರೆ ಅವ್ರ ನಂಬರ್ ನನಗೆ ಕೊಡ್ಬೇಕು. ಯಾಕೆಂದ್ರೆ ಈ ದೇವಸ್ಥಾನ ಅಂತ ಹೇಳಿದ್ರೆ ಯಾರನ್ನು ತೋಡೋದಲ್ಲ, ನೀವು ಕೊಡೋದು ಇಸ್ಕೊಳೋದಷ್ಟೇ. ನೀವೇನಿದೆ ಕಾಣಿಕೆ ಡಬ್ಬೆಲ್ ಹಾಕಿ, ನೀವು ಕೊಡೋ ಹಣ, ನೀವು ಕೊಡೋ ಅನ್ನ, ನೀವು ಕೊಡೋ ಅಕ್ಕಿ, ಅದೇ ಸಾಕು ನಮ್ಗೆ. ನಿಮ್ಮ ಪ್ರೀತಿ ಇದಕ್ಕಿಂತ ದೊಡ್ಡದೇನಿಲ್ಲ. ಪದೇ ಪದೇ ಬರ್ಬೇಕಾ, 9 ಸರಿ ಬರ್ಬೇಕಾ ಅನ್ನಂಗಿಲ್ಲ. ಒಳಗಡೆ ಹೋಗಿ ದೇವ್ರ ಹತ್ರ ನಾನು ನನ್ನದು ನನ್ನಿಂದಲೆಲ್ಲ ಬಿಟ್ಟು ಹೋಗಿ, ದೇವ್ರಿಗೆ ಗೊತ್ತಿರುತ್ತೆ ನಿಮ್ಮನ್ನ ಯಾವಾಗ ಎಲ್ಲಿ ತೆಗಿಬೇಕು ಎಲ್ಲಿ ಉಣ್ಬೇಕು ಅಂತ. ಎಷ್ಟೇ ಕೋಟಿಗಿದ್ರು ಉಣೋದೇ 6 ಅಡಿ 3 ಅಡಿ ಗುಂಡಿಗೆ. ಎಷ್ಟೇ ಕೋಟಿ ಕಾರ ಬಂದ್ರು ಯಾರನ್ನೂ ಆಂಬುಲೆನ್ಸ್ ಕರ್ಕೊಂಬರೋದು ಗೊತ್ತಿರುತ್ತೆ ನಿಮ್ಗೆಲ್ಲ. ನಿಮ್ಗೆ ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ, ಆಸ್ತಿ ಇಲ್ಲ ಅಂತೀರಿ, ನಿಮ್ಗೆಲ್ಲ ಮನೆ, ಸೈಟು, ಆಸ್ತಿ ಎಲ್ಲ ಫಿಕ್ಸ್ ಆಗಿದೆ. ಲೋನ್ ಕಟ್ಟಂಗಿಲ್ಲ, ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ಮೇಕಪ್ ಮಾಡ್ಕೊಂಡಂಗಿಲ್ಲ, ನಡ್ಕೊಂಡು ಹೋಗಂಗಿಲ್ಲ. ಅವರೇ ಎಷ್ಟು ಕೈಗೋ ತಗೊಂಡು ತಗೊಂತ ಊದ್ ಬರ್ತಾರೆ, ತಲೆ ಕೆಡ್ಸ್ಕೊಬೇಡಿ. ಅರ್ಥ ಆಗತ್ತಾ? ನಿಮ್ದೇಗಿರಿ. ದೇವ್ರನ್ನ ಕೇಳಿ ಎಲ್ಲಿ ತನಕ ಬದುಕಿತ್ತು ಅಲ್ಲಿ ತನಕ ಆರೋಗ್ಯ ಕೊಡು ಅಂತ, ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ ಕೊಡು, ದುಡಿಯೋಕೆ ಒಂದು ದಾರಿ ಕೊಡಿ ಅಂತ. ಓದಿದೀನಿ, ಡಿಕಾಮ್ ಮಾಡಿದೀನಿ, ಅದು ಮಾಡಿದೀನಿ, ಡಿಗ್ರಿ ಮಾಡಿದೀನಿ ಅನ್ಬೇಡಿ. ನಾನು 3 ಡಿಗ್ರಿ ಮಾಡಿದೀನಿ. ಹೇಳಿದ್ರೆ ನಾವು 3 ಡಿಗ್ರಿ ತಾಯಿ ತಂದೆ ಅಂದ್ರೆ ಏನು ಅಂತ 1 ಡಿಗ್ರಿ. ತಿನ್ನ ಅನ್ನದ ಬೆಲೆ, ಊಟದ ಬೆಲೆ ತಿಳ್ಕೋಬೇಕು. ಕಂಡರ ಬಗ್ಗೆ ಮಾತಾಡೋದು ಬಿಡ್ಬೇಕು, ಹಾಸಿಗೆ ಕಾಲು ಚಾಚ್ಬೇಕು. ಅವನು ಶ್ರೀಮಂತ, ಅದಕ್ಕೆ ನಾನೇ ಉದಾಹರಣೆ. ಅದೇ ನನ್ನ ಸಣ್ಣ ಮನೆ, ನೀವೆಲ್ಲ ಅನ್ನದಾತ್ರ ನೋಡಿರ್ತೀರಿ. ಒಂದ್ ಸೀಟ್ ಮನೆ ಕಟ್ಕೊಂಡಿದ್ದೆ, ಈಗ ಒಂದ್ ಅಂತ ಹಾಕಿ ನೀನ್ ಸೋರ್ತಿತ್ತು ಅಂತ. ಒಂದ್ 18 ಇದೀವಿ ಅಷ್ಟೇ, ಒಂದ್ 8 ರೂಮ್ ಇರೋದು, ಜಾಸ್ತಿ ಏನಿಲ್ಲ. ಅವೇ ನಮ್ಮ ಕಾರ್ಗಳು ನೋಡಂಗಿದ್ರೆ ನಮ್ಮ ಐರಾವತ್ಗಳು ಅವ 800 ಓಮಿನಿಗಳು ಎಲ್ಲೂ ಆಫ್ ಆಗಲ್ಲ, ವೇರಿ ಮಾಡಂಗಿಲ್ಲ. ಮನೆಗೆ ಗೊತ್ತಾ ನಿಮ್ಮವೆಲ್ಲ ಕೋಟಿ ಕೋಟಿ ಕಾರು ಬ್ರಿಡ್ಜ್ ಮೇಲಿಂದ ಕೆಳಕ್ಕೆ ಮಾರ್ಕೆಲ್ಲ ಹೊಡಿತೀರಿ ನೀವು. ಖಾಲಿ 50,000 50,000. ನಾನು ಫಾರಿನ್ ಹೋಗೋಣ ಅಂತ ಒಂದೆರಡು ಬುಲೆಟ ಬರೋಣ ಅಂತ. ಅಣ್ಣ ಯಾರೋ ಹೂ ಹಾಕ್ತಾರ ಸತ್ತಾಗ, ಯಾರು ಗುಣದಲ್ಲ ಅಣ್ಣ, ಇರೋ ಮಟ್ಟ ಗುಣ ಆಗ್ಬೇಕು. ಆಮೇಲೆ ಅನ್ನದಾತ್ರೆ ಇಲ್ಲಿ ನನ್ನ ದೇವಸ್ಥಾನದ ಹೆಮ್ಮೆ ಪಡೋ ಸಂಗತಿ ಏನಂದ್ರೆ ಎಲ್ಲಾ ಜಾತಿ ಮಿಕ್ಸ್ ಇದೆ. ನೀವು ಜಾತಿ ಜಾತಿ ಅನ್ಬೇಡಿ, ನನ್ನ ಹತ್ರ ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವರು ಮಿಕ್ಸ್ ಆಗಿದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾರೆ. ನೀವು ಜಾತಿ ಧರ್ಮ ಅನ್ನೋದ್ ಬಿಟ್ಟು, ಕರೆಕ್ಟಾ? ಜಾತಿ ಧರ್ಮ ಅನ್ನೋದ್ ಬಿಟ್ಟು ಪ್ರೀತಿ ಮಾಡ್ಕೊಂಡು ಮನೆಗೆ ಹೋಗಿ ಯಾರೋ ಒಬ್ರು ಮಾಡ್ಕೊಂತ ನೀವು ತಲೆ ಕೆಡಿಸ್ಕೊಬೇಡಿ. ಅಯ್ಯರ್ ಬರ್ರಿ, ನಿಮ್ಗೆ 2 ಸರಿ ಕರೆದೆ ನಿಮ್ಮನ್ನ, ನೀವು ಬರ್ಲೇ ಇಲ್ಲ. ಬನ್ನಿ ಕಡೆಗೆ, ಯಾವ ಊರವ್ರು ಗೊತ್ತಾಗಿಲ್ಲ. ಒಂದ್ ಸಾರಿ ಒಂದ್ 2 ಒಂದೇ ತಂಬರಪ್ಪ, ಬರ್ಲಿ ಅಣ್ಣ.
ಒಂದೇರ ಟವಲ್ ಹಾಕ್ಬಿಟ್ಟು ಅವ್ನು ಕಳ್ಳ.
ಬಾ ಶ್ವೇತಾ.
ಪ್ರಸಾದ ನಾಲ್ಕು ಜನ ಕಳ್ಸೋ ಟೈಮ್ ಆಯ್ತು ನೋಡಿ. ಯಾರು ನಾಲ್ಕು ಜನ ಇದ್ದೀರಾ ಧೈರ್ಯವಂತರು ಪ್ರಸಾದ ತರ ಅಂತಾರ ತಮ್ಮ ಹೋಗೋಣ. ಒಯ್ಯಲ್ಲ ಅಲ್ಲಿ ಒಳಗೆ ಹೋಗಂದ, ನೀನು ಹೋಗಿ ಮಗನೇ ಹೋಗಂದ.
ಹಾಲು ಹಾವೆ ಆಗೈತೆ ಅಲ್ಲಿ. ಗುರುಗಳಿಗೆ ಹಾವೆ ಆಗೈತೆ, ಹುಷಾರ.
ಒಳಗೊಂದು ನಾಲ್ಕು ಜನ ಹೋಗಿ ಊಟ ತಂಬರ್ರಿ, ಸಿಗೆ ಊಟ ತಗೊಂಬರ್ರಿ. ಅಲ್ಲಿ ಹೋಗಂದ ಅಲ್ಲೇ ಕಳ್ಸೋ ನಾಲ್ಕು ಜನ ಅಲ್ಲೇ. ಪ್ರಕಾಶ ಅಂತರ ಕಟ್ಟೋದು. ಏ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ತಗೊಂಡೋಗವ, ಏನು ಬೇಕು ತಗೊಂಡೋಗವ. ಇಲ್ಲಿ ಎರಡು ಒಂದು ಕೊಡವ, ಎರಡು ಅವೇ.
ಹಾ, ಎರಡು ಅವೆ.
ಇದು ಯಾವ ಜೋರು ಜೋ ಹಂಗಾರೆ ಇವಳು ಯಾಕು
ಇದೇ ಜೋರು ಬಾಯ್, ಜೋರ್ ಬಾಯ್ ಮಾಡ್ತಾಳೆ. ಏನು ಮಾಡಲ್ಲ, ಅಮ್ಮನ ಸೇವೆ ಮಾಡ್ತಾಳೆ.
ಇಲ್ಲಿ ಇಲ್ಲಿ ರುಕ್ಮಣವನು ನೋಡಿ. ಮಕ್ಕಳು ಜೋರು ಮಾಡ್ತಾರೆ ಅಂತ ಒಂದು ಮಗು ಸಿಕ್ಕಿತ್ತು ನನಗೆ.
ಅಂದ್ರು ಚೆನ್ನಾಗೆಲ್ಲ ಓದ್ತಾಳೆ, ಎಲ್ಲ ನನಗಿಂತ ಬುದ್ಧಿ ನನಗೆ ಹೇಳ್ಕೊಡ್ತಾಳೆ ಅಣ್ಣ.
ಹೋದರ ಪುಟಿ ಈ ವಯಸ್ಸಲ್ಲಿ ಮಕ್ಕಳು ಎಷ್ಟೋ ಜನ ಮಕ್ಕಳು ಎಷ್ಟೋ ಮಕ್ಕಳು ಮಾತಾಡ್ತಾ ಇಲ್ಲ. ಓಹೋ ಓ ಪ್ರಸಾದನ್ನ ಅಂತ ಒಬ್ರು ಇದ್ರ ಹೋದ್ರೆ ಇದ್ದಾರೆ. ಅವರೊಂದು ಎಕ್ಸೆಲ್ ಸೂಪರ್ ಕೊಟ್ಟಿದ್ರು ನಮಗೆ ಊಟ ಅಂತ. ಅವತ್ತಿನ ಕಾಲ ಬಡವ ದೇವಸ್ಥಾನ ಗುಡಿ ಇದ್ದಾಗ. ಈಗ ಎಲ್ಲಿದ್ದಾರೆ ಅವರು?
ಬೇರೆ ಕೃಷ್ಣ.
ಹೌದ್ರಾ? ನೀವು ಅಲ್ಲಿ ಈಗ ಸೇವೆ ಮಾಡ್ತಿರ್ಕಂತಾರ ಅವರು ನಮ್ಮ ಅಣ್ಣ. ಹಾಂ, ನೀವು ನಮ್ಮ ಅತ್ತಿಗೆ. ಹಾಂ, ಒಂದು ಸ್ಯಾರಿ ಕೊಡಪ್ಪ ಇಲ್ಲಿ. ಮೂರಿದೆ ಹೆಣ್ಮಕ್ಳು. ಮತ್ತೆ ಯಾರಿದ್ದಾರೆ? ನಮ್ಮ ಕರೀ ಯಾರು? ಹಾಂ, ಅವ್ರು ನನ್ನ ಮಗಳು ಅವರು. ಆಯ್ ಮಗಳೇ. ಹಾಂ, ಇಲ್ಲಕಂದ್ರೆ ಇಲ್ಲಿ ದೇವ್ರ ಇಟ್ಕೊಂಡಿದ್ದೆ ಈ ಕಾಲಿಗೆ. ನಾನು ಈ ಥರ ಏನು ಬರಲ್ಲ ಪಟ್ಟಿ, ನನಗೆ ದೇವ್ರು ಸಿಕ್ಕಿತ್ತಷ್ಟೇ. ಇನ್ನೊಂದು ಎರಡು ಸೇರಿ ಕೊಡಪ್ಪ ಇಲ್ಲಿ ಬೇಗ. ಅಮ್ಮ ಅವ್ರ ಇವರ ಅಮ್ಮನ ನಿಮ್ಮ ತಾಯಿನ? ಅವ್ರು ನಂಗ ಅಮ್ಮನ? ಆಯ್ ತಂಗಿ ನೋಡಿ ಇಲ್ಲೇ ಅದಾರ ಅತ್ತೆ, ತಂಗಿ, ಅಮ್ಮ, ಮಗಳು, ಅಮ್ಮ ಎಲ್ಲ ಇಲ್ಲೇ ಬಂದ್ರು ನಾಲ್ಕು. ಅಮ್ಮ ಚೆನ್ನಾಗಿರಮ್ಮ. ಹೌದಾ? ಎಲ್ಲಿ ಚಿಕ್ಕಪ್ಪ ಮಕ್ಕಳ? ಆಯ್ತಮ್ಮಂದ್ರ ಊಟದ
ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ.
ಊಟ ತಮ್ಮ ಪರವಾಗಿಲ್ಲ, ಸ್ನಾನ ಮಾಡಿ ನೀನು ಮಾಡ್ತೀನಿ ಅಂತ. ಇಲ್ಲಿ ಅಮ್ಮ ಕೈ ಇಲ್ದರು ಕಾಲು ನೋಡ್ತೀರ, ಲೋಕಾಯುಕ್ತರಿಂದ ಹಿಡಿದು ಕೈ ಬಂದರು ಕಾಲು ಬಂದರು ಇದ್ದಾರಮ್ಮ. ಇಲ್ಲಿ ದೇವ್ರು ಸಿಕ್ಕಿದ್ದಷ್ಟೇ ಅವರೇ. ನೀವು ಲೈವಲ್ಲಿ ಹಾಕೋದು ಕಾಲು ಬಂದರು ಕೈ ಬಂದು ಕೆಲಸ ಮಾಡ್ತಿರಕ್ಕಂತಾರಲ್ಲ. ಇದರ ಭಾಳ ಸಂತೋಷ. ನಿಮ್ಮಷ್ಟು ಸೇವೆ ಮಾಡೋಕ್ಕಾಗಲ್ಲ. ಯಾವ ದೇವಸ್ಥಾನದಲ್ಲಿ ಬನಶಂಕರಿ? ಇಲ್ಲಿ ಮೇನ್ ದೇವಸ್ಥಾನ ಬನಶಂಕರಿ ಬಂದ ದೇವಸ್ಥಾನ. ಏ ಅನ್ನದಾತ್ರಿ ಗಲಾಟೆ ಮಾಡೋದಕ್ಕಿಂತ ದೇವ್ರ ಸೇವೆ ಮಾಡೋರು ಅಂತಕ್ಕಂಥ ಬಂದಿರೋ ಅಲ್ಲಿಂದ ಬನಶಂಕರ ದೇವಸ್ಥಾನ ಬಂದಿರ್ತಾರೆ. ಒಂದೇ ನಿಮ್ಮ ಕೈ ಇದ್ರೆ ಸಾಯಂಕಾಲ ಎಲ್ಲರಿಗೂ ಎಣ್ಣೆ ಬಿರಿಯಾನಿ ಕೊಡ್ತೀನಿ. ಸದ್ಯಕ್ಕೆ ಕ್ಲಾಸ್ ಹಾಕಿರಿ, ಆಗಲ್ಲ, ಒಳ್ಳೆ ಕೆಲಸ ಆಗಲ್ಲ. ಅಮ್ಮ ಸನ್ಮಾನ ಅನ್ನೋದಕ್ಕಿಂತ ಅಮ್ಮನವ್ರ ಆಶೀರ್ವಾದ ಅನ್ಕೊಂಬಿಡಿ. ಸನ್ಮಾನ ಮಾಡೋದು ದೊಡ್ಡರಲ್ಲ ನಾವು, ಆಯ್ತಾ? ತಂಗಿ ಅಪ್ಪ ಅಂತಲ್ಲ ನಿನ್ನ ಮಗಳೇ ಮುಖ್ಯ ನನಗೆ, ಫಸ್ಟ್ ಮಗಳು, ಆಮೇಲೆ ಬೇರೆದು. ಹಾಂ, ಇಲ್ಲ ಮಗಳು ತಂಗಿ ಅಮ್ಮ ಆಶೀರ್ವಾದ ಮಾಡಮ್ಮ. ಹಂಗೆ ಏನಿಲ್ಲಮ್ಮ, ದೊಡ್ಡವರೇ ಇಲ್ಲಿ, ತಾಯಿ ತಂದೆ ಹಿರಿಯರೇ ದೊಡ್ಡವರು. ಅದು ಆಮೇಲೆ ದೇವರು ಇವರು ಎಲ್ಲ ಬಿಲ್ಡಪ್ಪು.
ಹೌದಾ? ಭಾಳ ಸಂತೋಷ. ತಂಗಿ ಒಳಗೆ ಇಟ್ಬಿಡು, ದುಡ್ಡು ಬೇಡಣ, ನೀವು ಉಂಡಿಗೆ ಹಾಕ್ಬಿಡಿ.
ಉಂಡಿಗೇನ ಹಾಕಿ.
ಇದು ಕೈಯಿಂದ ಮುಟ್ಟಲ್ಲ, ಒಂದು ದುಡ್ಡು ಇಸ್ಕೊಳಲ್ಲ ನಾನು. ಯಾಕಂದ್ರೆ ನನಗೆ ದೇವ್ರು ಸಿಕ್ಕಿದ್ದು ನನಗೆ ಇದೇ ಕೈಗೇನೆ, ಇದೇ ಬಾವಿ. ಹಂಗೆ ಮಕ್ಕಳು ವಿಗ್ರಹ ಮೂರ್ತರ ಮಕ್ಕಳು ಒಂದು ಸೊಳ್ಳೆ ಕಡೆಯಲ್ಲ ಯಾರಿಗೂ ಅಲ್ಲಿ ಒಂದು ಕಳ್ತನ ಮಾಡಂಗಿಲ್ಲ, ಬಾಕ್ಲು ಹಾಕಲ್ಲ. ದುಡ್ಡಿಗೆ ನಾನು ಅದು ಅಂದ್ಬಿಟ್ಟು ಮಾರ್ಕೊಡ್ತೀನಿ ಅವಳಿಗೆ. ನಾನು ಬೇಕೋ ನಿನ್ಗೆ ಹಣ ಬೇಕಪ್ಪ ಅಂತ ನನಗೆ ದೇವ್ರ ಮಕ್ಕಳಿರಲ್ಲ, ನನಗೆ ನೀವು ಬೇಕು ಅಂದಾಗ ಎರಡು ಮಕ್ಕಳು. ಹಂಗಾಗಿ ಹಂಗೆ ಮಕ್ಕಳಿರೋದು. ಹಂಗಾಗಿ ನಾನು ದುಡ್ಡನ್ನ ಕೈಯಿಂದ ಇಸ್ಕೊಂಡ್ರೆ ಅದು ನಂದನಿಂದ ಅಂತ ಅಂತ ಹೋಗ್ಬಿಡುತ್ತೆ ಅಂತ ಭಾವನೆ. ಕಾಣಿಕೆ ಡಬ್ಬಿಲ್ ಹಾಕು, ಅಲ್ಲಿ ನಾನು ಇಸ್ಕೊಂತೀನಿ. ಕರೆಕ್ಟಾ? ಹಾಂ, ಬರ್ತೀನಿ, ಒಂದು ಮೀಟ್ ಮಾಡ್ತೀನಿ ನಿಮ್ಮನ್ನು ಬಂದಾಗ. ತಮ್ಮ ಬಂದ್ಬಿಡು. ಇವರ ಮನೆಯರ ಹೇಳ್ಕೊಟ್ಟಿನಲ್ಲ, ಬರ್ತೀನಿ. ನಾನು ಹಳಮೆಯ ಮಾಡ್ಕೊಂಡಿನಲ್ಲ ತಮ್ಮ. ಆದಷ್ಟು ಬೇಗ ಒಳ್ಳೆ ಸಂಸಾರ ಸಿಗಲಿ. ನೀನು ನಿಮ್ಮ ಹೆಂಡತಿ ಬಂದು ಹಿಂಗೆ ನನ್ನ ಮಗಳ ಥರ ಆರತಿ ಮಾಡ್ಬಿಡಿ, ಆಗ್ಬೋದಾ?
ಇವ್ರಿಗೆ ವಿದ್ಯಾಬುದ್ಧಿನ.
ಅಯ್ಯಯ್ಯೋ ಅಯ್ಯಯ್ಯೋ. ಹಾಂ, ಒಳ್ಳೆ ವಿದ್ಯಾರ್ಥಿ. ಹೇಳಿ ದುರ್ಗಾಸ್ಥಳ ಕೃಪೆ ಅಂತ ಬರ್ಸಿ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಪವಾಡ ನಡೆಯದೆ ತೀರ್ಥ. ಒಂದು ವರ್ಷಕ್ಕೆ ತೀರ್ಥನಾಗಲ್ಲ, ಮೈ ಮೇಲೆ ಅಂತರ ಹೊರ್ತು ಸಂತೋಷ ನೋಡಿರ್ತೀರಿ ನೀವು. ಕೇರಳ ಮಹಾರಾಜರು, ಅನಂತ ಪದ್ಮನಾಭ ಮಹಾರಾಜರು, ಇದೇ ಕೈ ಅಲ್ವಾ. ಇಲ್ಲಿ ಪವಾಡ ನಡೆಯದೆ ತೀರ್ಥ ಅಂತರ, ಮನೆ ಹಾಲಲ್ಲಿ ಒಂದು ಫೋಟೋ. ನಂಬಿಕೆ ಇದ್ರೆ ಬುಕ್ಕಲ್ಲಿ ಒಂದ್ಸರಿ ದುರ್ಗಾ ಸ್ಥಳ ಕೃಪೆ ಇಷ್ಟೇ. ಇದೇ ದುರ್ಗಾ ಸ್ಥಳ ಅಂದ್ರೆ ಅಮ್ಮ, ದುರ್ಗಾ ಅಂದ್ರೆ ಅಮ್ಮ, ಸ್ಥಳ ಅಂದ್ರೆ ಗಂಗಮ್ಮ, ಇಬ್ಬರಿದಾರಲ್ಲಮ್ಮ. ಇದು ಬೆಳಗ್ಗೆ ಹೆಂಗಿರುತ್ತೆ, ಮಧ್ಯಾಹ್ನ ಹಿಂಗೆ ಟರ್ನ್ ಆಗ್ಬಿಡುತ್ತೆ. ಫೋಟೋ ಹೊಡೆದ್ರೆ ಸ್ಟ್ರೈಟೇ ಬರೋದು ಅದು. ಇದೇ ಜಾಗ, ಎಲ್ಲ ಜಾತಿ ಮಿಕ್ಸ್. ಹಾಂ, ಅಲ್ಲೇ ಕೊಡ್ತಾರಮ್ಮ, ಫೋಟೋ ಸ್ಟಿಕ್ ಎಲ್ಲ ಕೊಡ್ತಾರೆ. ಇಲ್ಲಿ ಕೆಲಸ ಮಾಡ್ತಾರೆ ಮತ್ತೆ ಎಲ್ಲ ಜಾತಿ ಎಲ್ಲ ಜನಾಂಗ. ಯಾರು ಬಂದು ಮಾಡ್ತಾರೋ, ನಾನು ಯಾರು ಬರಿಂದಲ್ಲ, ಯಾರು ಹೋದ್ರಿಂದಲ್ಲ, ಕೈ ಬಂದವೆ ಅಂತ ಬರ್ತಾರೆ, ರೆಡಿ ಮಾಡಿ ಕೆಲಸ ಮಾಡೋದು. ಆಯ್ತಾ? ಮಕ್ಕಳು ಚೆನ್ನಾಗಿ ಓದಿಸಿ, ತೇರ್ ತಗೊಂಡೋಗಿ ಆಯ್ತಾ. ಇನ್ನು ಮುಟ್ಲೇನಪ್ಪ?
ಸ್ವಾಮಿ
ಸ್ನಾನ ಮಾಡಿದ್ಯಾ?
ಸಮರ್ಥ ಹೋಗಲ್ಲ.
ಮನ್ಸಿಗೆ ಮೈಗಲ್ಲ ಅಮ್ಮ, ಮೈಗೆ ಯಾರು ಬೇಕಾ ಸ್ನಾನ ಮಾಡಿ ಆಟಾಡ್ತಾರೆ, ಮನ್ಸಿಗೆ ಮಾಡ್ಬೇಕು.
ಮನ್ಸಿಗೆ ಯಾವನೇ ಸ್ನಾನ
ಅಪ್ಪ ಅಲಮಯ್ಯ, ಮಗಳು ಕೊಟ್ಟೀನಿ ಮುತ್ತಂತ ಎರಡು ಮಕ್ಕಳಾಗಲಿ. ಅಪ್ಪನವ
ಈಗ ಅಂದಿಲ್ಲ, ನಂಗೆ ಅದು ಬೇಕಾಗಿದ್ದು.
ಹಾಂ, ಎರಡು ಮುತ್ತಂತ ಎರಡು ಆಗ್ತವೆ. ಹಾಂ, ಒಂದ್ಸರಿ ನನ್ನ ಬಾಯಲ್ಲ ಯೂಟ್ಯೂಬಲ್ಲಿ ನೋಡಿದ್ದೆ ಮಗಳೇ ನನ್ನ ದುರ್ಗಾ ಸ್ಥಳ ಅಂತ ತೆಗೆದು ನೋಡು.
ಒಳಗೆ ಹೋಗ್ರಿ ಅಲ್ಲಿ ಆಚೆ ಕಡೆ ಆಗ್ಬೇಕ್ರಿ ಅಲ್ಲಿ.
ಗುರುಗಳು ನಾನು ನನ್ನೇ ಗುರುಗಳು ಅನ್ನೋದು, ನಾನು ಗುರುಗಳಾಗಿಲ್ಲ. ಅದು ಪವರ್ ಏನಂತೀರ ಅದೇ ಆಗ್ಬಿಡುತ್ತೆ ಅಂತಾರೆ. ಅದಕ್ಕೆ ಯಾರಿಗೇನು ಬೈಯಲ್ಲ ಮಗಳೇ. ಅಪ್ಪನು ಏಯ್ ನೀನು ಅಜ್ಜಿ ತಲೆ ಒಳ್ಳೆ ಮಕ್ಕಳಲ್ಲಿ ನಾನು ಜಾಬ್ ಅಂತ ಇಂಥ ಮಗಳು ನಾನು ಬುದ್ಧಿ ಕಲಿಸಿಲ್ಲ ನಾನು.
ಇಲ್ಲ,
ಮುತ್ತಂತ ಎರಡು ಪಾಪ ಆಗಲಿ, ಆಮೇಲೆ ಒಳ್ಳೆ ಕೆಲಸ ಕೊಡಿಸ್ತೀನಿ. ಹಾಂ, ಹಳೆ ಮೈ ಕೊಟ್ಟಿನಿ, ಹಳೆ ಮೈ ಬೈಬೇಡ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು.
ಅಲ್ಲ, ಇವು ನಮ್ಮ ಅಣ್ಣನ ಮಕ್ಕಳು
ಹೌದಾ? ಹೌದಾ? ಚಿಕ್ಕಪ್ಪನಪ್ಪ ಸರಿ ಅದಾರ ಈಗ ಕೆಲಸ ಸಹಾಯ ಮಾಡ್ತೀರಂತೆ.
ಎಲ್ಲ ನಮ್ಮ ಅಣ್ಣನ ಮಕ್ಕಳು.
ದೇವರು ನಿಮಗೆ ಆರೋಗ್ಯ ಕೊಡಲಿ ಮಕ್ಕಳ.
ನೀನು
ಸಾಧ್ಯವಾದರೆ ದುರ್ಗಾಸ್ಥಳ ಕೃಪೆ ಅಂತ ಬರೀರಿ. ಒಂದ್ಸರಿ ಬಂದು ನಮ್ಮ ದೇಶ ಒಂದ್ಸರಿ ಏನೋ ನೀವು ಏನೋ ಮಾಡ್ತೀರಾ, ಹೋಮ ಗೀಮ ಏನೋ ಮಾಡ್ತೀರಾ, ಒಂದ್ಸರಿ ಏನಾರ ಮಾಡಿಬಿಡಿ, ನಿಮಗೆ ಪುಣ್ಯ ಬರ್ತದೆ.
ಹ್ಞೂ ಮಾಡ.
ಪ್ರೀತಿ ನಂಬರ್ ತಗೊಂಡು ಹಾಂ ಸಹಾಯ ಮಾಡಿ.
ಹಾ, ತಂತೀನಣ್ಣ.
ಅವತ್ತು ನಾವು ಏನಿದೆ ನೋಡ್ತೀನಿ ತಮ್ಮಂದ್ರ, ಒಳ್ಳೊಳ್ಳೆ ಸೇವೆ ಮಾಡ್ತೀರಾ, ದೇವರು ನಿಮಗೆ ಹೆಚ್ಚು ಆಯಾಸಾರ ಕೊಡಲಿ. ಅದಕ್ಕಿಂತ ದೊಡ್ಡದು ಏನಿಲ್ಲ ಅಲ್ಲ, ಆರೋಗ್ಯಕ್ಕಿಂತ ದೊಡ್ಡ ಐಶ್ವರ್ಯ ಮತ್ತೆ ಭೂಮಿ ಮೇಲೆ ಯಾವುದಿಲ್ಲ. ಆಗ್ಬೋದಾ? ಹಾಂ, ಬನ್ನಿ, ಇನ್ನೂ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ಅವತ್ತು ಹೋಮ ಮಾಡ್ಬೇಕಾಗ ನಮ್ಮನೆ ಕೆಲಸ ಬಂದಿರ್ತೀನಿ ಅವತ್ತು, ಹೋಗಿ ಮಾತಾಡ್ಸಂಗಿಲ್ಲ. ನೀನು ಅದೇ ಕೆಲಸ ಮಾಡ್ತೀಪ್ಪ ತಮ್ಮ, ನೀನುವೇ ನಮಗಂತೂ ಕರೆಲ್ಲ.
ಎಲ್ಲರೂ ಒಟ್ಟಿಗೆ ಪುರೋಹಿತ ಎಲ್ಲ ಕಾರ್ಯಕ್ರಮ.
ನಾನೊಬ್ಬನೇ ಮೆಕ್ಯಾನಿಕ್.
ನಾನು ಮೆಕ್ಯಾನಿಕ್, ಬಯ್ಯ ಮೆಕ್ಯಾನಿಕ್ ನಾನು.
ಈಗ ಇವನು ಇವಾಗ.